ನಮಸ್ಕಾರ, ನಾನಿವತ್ತಿನ ವಿಡಿಯೋದಲ್ಲಿ ನಿಮಗೆ ಸುಪ್ರಭಾತ ಯಾರು ಯಾರಿಗೆ ಆಡಿದ್ರು, ಯಾವ ಸಮಯದಲ್ಲಿ ಆಡಿದ್ರು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಎಷ್ಟು ಜನಕ್ಕೆ ಗೊತ್ತಿದೆ? ನಮಗೆಲ್ಲ ಸುಪ್ರಭಾತ ಯಾರು ಆಡಿದ್ದಾರೆ ಅಂತ ಗೊತ್ತು, ಬಟ್ ಯಾರು ಯಾರಿಗೋಸ್ಕರ ಆಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಯಾರ ಬಾಯಿಂದ ಫಸ್ಟ್ ಯಾರಿಗೋಸ್ಕರ ಬಂತು ಅನ್ನೋದ್ರ ಬಗ್ಗೆನೂ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಯಾರು ರಾಮಾಯಣ ಓದಿರ್ತಾರೆ, ಯಾರು ವಿಶ್ವಾಮಿತ್ರ ಮಹರ್ಷಿ ಬಗ್ಗೆ ತಿಳ್ಕೊಂಡಿರ್ತಾರೆ, ಅವ್ರಿಗೆ ಖಂಡಿತ ಗೊತ್ತಿರುತ್ತೆ. ಆ ಒಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊತಿದ್ದೀನಿ. ಈ ಥರ ವೀಡಿಯೋಸ್ಗಳು ಇಷ್ಟ ಆದರೆ ನಿಮಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಇಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ಒಂದಿನ ದಶರಥನ ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದಾಗ ದಶರಥನಿಗೆ ತುಂಬ ಖುಷಿಯಾಗುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದರೆ, ವಿಶ್ವಾಮಿತ್ರವ್ರನ್ನ ಅವ್ರನ್ನ ಒಂದು welcome ಮಾಡೋದು, ಅವ್ರನ್ನ ಸ್ವಾಗತ ಮಾಡೋದೇನಿದೆ ಅಷ್ಟು ಅದ್ಧೂರಿ ಸ್ವಾಗತ ಮಾಡಿ ಬರಿ ಮಾಡ್ಕೊತಾರೆ. ಅವ್ರಿಗೆ ಏನೇನು ಬೇಕು ಸಂತೃಪ್ತಿ ಆಗೋ ಥರ ಎಲ್ಲ ಒಂದು ಸೇವೆನೂ ಮಾಡ್ತಾರೆ. ಮಾಡಿದಾಗ ಆ ಆ ಸಮಯದಲ್ಲಿ ವಿಶ್ವಾಮಿತ್ರ ಮಹರ್ಷಿ ಒಂದು ಬೇಡಿಕೆನ ಇಡ್ತಾರೆ ದಶರಥನಲ್ಲಿ, ನನಗೆ ನಿನ್ನ ಶ್ರೀರಾಮನನ್ನು ಕಳಿಸಿಕೊಡು ಅಂತ ಕೇಳ್ತಾರೆ. ಆವಾಗ ಆ ದಶರಥನಿಗೆ ಯಾಕೆ ನನ್ನ ರಾಮ ಅಂತ ಕೇಳ್ತಾರೆ. ಕೇಳಿದಾಗ ಆವಾಗ ಹೇಳೋದವರು, ರಾವಣಾಸುರ ಮೂರು ಲೋಕದಲ್ಲಿ ಅವನೇ ಅತಿ ಬಲವಂತನಾಗಿದ್ದಾನೆ, ಅಂದರೆ ರಾಕ್ಷಸ ರಾವಣ. ಋಷಿಮುನಿಗಳು ಯಜ್ಞ ಯಾಗಗಳನ್ನು ಏನೇ ಮಾಡ್ತಿದ್ರು ಅದನ್ನು ಹಾಳು ಮಾಡ್ತಾರೆ. ಮಾರೀಚ ಮತ್ತು ಸುಬಾಹು ಆ ಇಬ್ಬರು ರಾಕ್ಷಸರಿಂದ ಆ ನಮ್ಮ ಯಜ್ಞ ಯಾ ಏನೇ ಇದೆ ಹೋಮ ಎಲ್ಲವನ್ನು ಅದರಲ್ಲಿ ಮಾಂಸ ಅದು ರಕ್ತ ಅದು ಇದು ಎಲ್ಲ ಹಾಕಿ ಅದನ್ನು ಹಾಳು ಮಾಡ್ತಿದ್ದಾರೆ. ನಾವು ಯಾವುದೇ ಥರ ಪೂಜೆ ದೇವ್ರನ್ನ ಒಲಿಸ್ಕೊಳ್ಳೋಕ್ಕಾಗ್ತಿಲ್ಲ, ನಾವೇನು ಮಾಡೋಕ್ಕಾಗ್ತಿಲ್ಲ, ದಯವಿಟ್ಟು ನಿನ್ನ ರಾಮನನ್ನು ಕಲಿಸ್ಕೊಡು ಸಂಹಾರ ಮಾಡಲಿಕ್ಕೆ ಅಂತ. ಆವಾಗ ದಶರಥನಿಗೆ ತುಂಬ ವ್ಯಥೆ ಆಗುತ್ತೆ ಮತ್ತು ಭಯ ಆಗುತ್ತೆ. ನನ್ನ ಮಗ ಇನ್ನೂ ಬರೀ ಹದಿನಾರನೇ ವಯಸ್ಸಿನವ, ಅವನ ಕೈಯಿಂದ ಈ ಥರ ರಾಕ್ಷಸ ಸಂಹಾರ ಎಲ್ಲ ಆಗೋದಿಲ್ಲ, ನಾನು ಕಳಿಸೋದಿಲ್ಲ ನನ್ನ ರಾಮನನ್ನು ಅಂತ ಹೇಳಿದಾಗ ಅವಾಗ ವಸಿಷ್ಠರು ಅವ್ರಿಗೆ ಹೇಳ್ತಾರೆ, ನೀನು ಯೋಚನೆ ಮಾಡಬೇಡ, ರಾಮ ಯಾವ ಸಂದೇಹವೂ ಇಲ್ಲದೆ ರಾಮನನ್ನು ವಿಶ್ವಾಮಿತ್ರನೊಂದಿಗೆ ಕಳಿಸಿಕೊಡು. ಅಗ್ನಿಚಕ್ರದಿಂದ ರಕ್ಷಿತವಾಗಿರುವ ಅಮೃತವನ್ನು ಯಾರೂ ಪಡೆಯಲಾರರು. ಹಾಗೆ ವಿಶ್ವಾಮಿತ್ರರಿಂದ ರಕ್ಷಿಸಲ್ಪಟ್ಟ ಶ್ರೀರಾಮನನ್ನು ಯಾವ ರಾಕ್ಷಸನೂ ಸಹ ತೊಂದರೆ ಪಡಿಸಲಾರ ಅಂತ ಹೇಳಿ ಅವ್ರಿಗೆ ಒಂದು ಸಾಂತ್ವನ ಮಾಡ್ತಾರೆ. ಆಗ ಕೊನೆಗೆ ದಶರಥ ಒಪ್ಕೊಂಡು, ಅವ್ರಿಗೆ ಎಷ್ಟು ಪುತ್ರ ವ್ಯಾಮೋಹ ಅಂದರೆ ಪಾಪ ದಶರಥಂಗೆ ಚಿಕ್ಕ ವಯಸ್ಸಿನಲ್ಲೂ ಕೂಡ ರಾಮನ ಜೊತೆ ಇರೋಕ್ಕಾಗಲ್ಲ. ರಾಮ ಮದುವೆ ಆದಮೇಲೂ ಕೂಡ ದಶರಥ ರಾಮ ಜೊತೆಗಿರೋಕ್ಕಾಗೋದಿಲ್ಲ. ಅದು ಗೊತ್ತಿದೆಯಲ್ಲ, ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ್ಮೇಲೆ ವನವಾಸದಿಂದ ಬರೋ ಅಷ್ಟರಲ್ಲಿ ದಶರಥ ಅವ್ರು ಇರೋದೇ ಇಲ್ಲ. ಹಾಗಾಗಿ ಅಷ್ಟು ಪಿತೃ ವ್ಯಾಮೋಹ ಆ ಥರ ಆದರೂ ಒಪ್ಕೊಂಡು ಆಗ ವಿಶ್ವಾಮಿತ್ರ ನೆಮ್ಮದಿಯಿಂದ ರಾಮನನ್ನು ಕಳಿಸಿಕೊಡೋಕೆ ಒಪ್ಕೊತಾರೆ. ರಾಮ ಮುಂದೆ ಹೋದಾಗ ಲಕ್ಷ್ಮಣನ ಕೂಡ ಹಿಂಬಾಲಿಸ್ತಾರೆ. ಅಣ್ಣ ತಮ್ಮ ಬಾಂಧವ್ಯ ನೋಡಿ ಲಕ್ಷ್ಮಣ ಯಾವತ್ತೂ ರಾಮನನ್ನು ಬಿಟ್ಟಿರೋದಿಲ್ಲ. ಹಾಗೆ ನಡೆದು ಬರಬೇಕಾದ್ರೆ ಹಾದಿಯಲ್ಲಿ ಸರಯು ನದಿ ಇರುತ್ತೆ. ಆ ಸರಯು ನದಿ ಪಕ್ಕದಲ್ಲಿ ಮಲ್ಕೊತಾರೆ. ಮಲ್ಕೊಂಡಾಗ ಬೆಳಿಗ್ಗೆ ಎದ್ದು ನೋಡ್ತಾರೆ, ವಿಶ್ವಾಮಿತ್ರ ನೋಡ್ತಾರೆ. ರಾಮನನ್ನು ನೋಡಿದಾಗ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ಎಷ್ಟು ಮುಗ್ಧತೆ, ಎಷ್ಟು ಚೆನ್ನಾಗಿದ್ದಾನೆ ರಾಮ, ಏನು ಲಕ್ಷಣ, ಎಷ್ಟು ಮಂಗಳಮೂರ್ತಿ ಶ್ರೀರಾಮ ಅಂತ ನೋಡಿ ಆಗ ಹೇಳೋದು ಅವರ ಕಂಠದಿಂದ ಒಂದು ಶ್ಲೋಕ ಹೊರಹೊಮ್ಮುತ್ತೆ. ಆ ಶ್ಲೋಕನೇ ಕೌಶಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನಿಕಂ ಅಂತ ಹೇಳೋದು. ಕೌಶಲ್ಯ ದೇವಿ ಪುತ್ರ ರಾಮ, ಏಳು, ಸೂರ್ಯ ಹುಟ್ಟಿದಾನೆ, ಎದ್ದೇಳು, ಇನ್ನು ದೈನಂದಿನ ಕರ್ತವ್ಯಗಳನ್ನು ಪೂಜೆ ಪುನಸ್ಕಾರಗಳನ್ನು ನೆರವೇರಿಸುವನಾಗು ಅಂತ ವಿಶ್ವಾಮಿತ್ರ ಮಹರ್ಷಿಗಳು ರಾಮನಿಗೆ ಸುಪ್ರಭಾತವನ್ನು ಹೇಳೋದು. ನನ್ನ ರಾಮನಿಗೆ ಮೊದಲ ಸುಪ್ರಭಾತ ಹೇಳೋದು ವಿಶ್ವಾಮಿತ್ರ. ಆ ಸುಪ್ರಭಾತ ಇವಾಗ ಎಲ್ಲ ಟಿ ವಿಗಳಲ್ಲಿ, ರೇಡಿಯೋಸಲ್ಲಿ ಎಲ್ಲ ಕಡೆ ಬರುತ್ತೆ. ಕೆಲವೊಬ್ಬರು ಸುಪ್ರಭಾತನೇ ಬೇರೆ ಥರ ಅರ್ಥ ಹೇಳ್ತಾರೆ, ಕೆಲವೊಬ್ಬರು ಬೈಯೋಕ್ಕೆ ಏನು ಸುಪ್ರಭಾತ ಅಂತಾರೆ. ಬಟ್ ಅದಲ್ಲ, ಹಂಗೆಲ್ಲ ಹೇಳಬೇಡಿ. ನಮ್ಮದು ಸನಾತನ ಧರ್ಮ ನಾವೇ ಉಳಿಸ್ಬೇಕು, ನಾವೇ ಬೆಳೆಸಬೇಕು. ಹಾಗಾಗಿ ನನ್ನ ರಾಮನಿಗೆ ಮಹರ್ಷಿ ಋಷಿಗಳು ಹೇಳಿದ್ದು ಸುಪ್ರಭಾತ. ಜೈ ಶ್ರೀರಾಮ್. ಈ ಥರ ವೀಡಿಯೋಸ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.